ಬಳ್ಳಾರಿ ನಗರದ ಮಹಾನಂದಿಕೊಟ್ಟಂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪಾರ್ವತಿನಗರ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ ಕಾರ್ಯಕ್ರಮ ಮಂಗಳವಾರ ಸಂಭ್ರಮದಿಂದ ನಡೆಯಿತು. ಕ್ಲಸ್ಟರ್ ವ್ಯಾಪ್ತಿಯ ಏಳು ಶಾಲೆಗಳ ವಿದ್ಯಾರ್ಥಿಗಳು ಕಲಿಕಾ ಹಬ್ಬದಲ್ಲಿ ಭಾಗವಹಿಸಿ ತಮ್ಮ ಕಲಿಕೆಯ ಪ್ರದರ್ಶನಗಳನ್ನು ನೀಡುವ ಮೂಲಕ ಗಮನ ಸೆಳೆದರು. ವಿವಿಧ ಚಟುವಟಿಕೆಗಳ ಮೂಲಕ ಕಲಿಕೆಯನ್ನು ಹಂಚಿಕೊಂಡ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಶಾಲೆಯ ಮುಖ್ಯ ಶಿಕ್ಷಕಿ ಪಿ ಎರಿಯಮ್ಮ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ವೇಳೆ ಮಾತನಾಡಿದ ಅವರು, ಮಕ್ಕಳಿಗೆ ಮುಕ್ತ ಹಾಗೂ ಸಂತೋಷಕರ ಕಲಿಕೆಯ ವಾತಾವರಣ ಕಲ್ಪಿಸುವ ಉದ್ದೇಶದಿಂದ ಸರ್ಕಾರ ಕಲಿಕಾ ಹಬ್ಬವನ್ನ ಜಾರಿಗೆ ತಂದಿದ್ದು, ಅದನ್ನು ಸಂಭ್ರಮದ ಮೂಲಕ ಆಚರಿಸುವುದರಿಂದ ಮಕ್ಕಳಲ್ಲಿ ಕಲಿಕೆಯ ಆಸಕ್ತಿ ಹೆಚ್ಚುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಸಿ ನಿಂಗಪ್ಪ, ಶಾಲಾ ಶಿಕ್ಷಣದ ಗುಣಮಟ್ಟವನ್ನು ಸುಧಾರಿಸಲು, ಶಿಕ್ಷಕರಿಗೆ ತರಬೇತಿ ನೀಡಲು ಹಾಗೂ ಮಕ್ಕಳಲ್ಲಿ ಕಲಿಯುವ ಉತ್ಸಾಹ ಹೆಚ್ಚಿಸಲು ಕಲಿಕಾ ಹಬ್ಬ ಒಂದು ಮಹತ್ವದ ಅಭಿಯಾನವಾಗಿದೆ ಎಂದು ತಿಳಿಸಿದರು. ಕಲಿಕಾ ಹಬ್ಬವು ಶಿಕ್ಷಣ ಮತ್ತು ಜ್ಞಾನವನ್ನು ಪ್ರೋತ್ಸಾಹಿಸುವ ಸಮುದಾಯ ಕೇಂದ್ರಿತ ಕಾರ್ಯಕ್ರಮವಾಗಿದ್ದು, ಮಕ್ಕಳ ಸಮಗ್ರ ಬೆಳವಣಿಗೆಗೆ ಸಹಕಾರಿಯಾಗಲಿದೆ ಎಂದರು. ಇನ್ನು ಕ್ಲಸ್ಟರ್ ಸಂಪನ್ಮೂಲ ವ್ಯಕ್ತಿ ಡಿ ಶಿವಮ್ಮ ಮಾತನಾಡಿ, ಕಲಿಕಾ ಹಬ್ಬವು ಮಕ್ಕಳಲ್ಲಿ ಕಲಿಕೆಯ ಆಸಕ್ತಿಯನ್ನು ಹೆಚ್ಚಿಸಿ ಒತ್ತಡವಿಲ್ಲದೆ ಸಂತೋಷದಿಂದ ಕಲಿಯಲು ಅವಕಾಶ ಮಾಡಿಕೊಡುತ್ತದೆ. ಅನುಭವಾತ್ಮಕ ಕಲಿಕೆಯ ಮೂಲಕ ವಿಮರ್ಶಾತ್ಮಕ ಚಿಂತನೆ, ಆತ್ಮವಿಶ್ವಾಸ, ಸೃಜನಶೀಲತೆ ಮತ್ತು ನಾಯಕತ್ವ ಗುಣಗಳನ್ನು ಬೆಳೆಸುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜಿ ಶಿವಶಂಕರ್, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ಬಿ ಸುಧಾ, ಶಾಲೆಯ ಮೇಲುಸ್ತುವಾರಿ ಸಮಿತಿ ಅಧ್ಯಕ್ಷ ಉಪೇಂದ್ರ, ಹಿರಿಯ ದಲಿತ ಸಾಹಿತಿ ಎನ್ ಡಿ ವೆಂಕಮ್ಮ ಸೇರಿದಂತೆ ಕ್ಲಸ್ಟರ್ನ ಎಲ್ಲಾ ಶಾಲಾ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ನಗರ ಮುಖಂಡರು, ಅಡುಗೆ ಸಹಾಯಕರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ಡಿ ಶಿವಮ್ಮ ಅಂತ. ನಾವು ಪಾರ್ವತಿ ನಗರ ಕ್ಲಸ್ಟರ್ನ ಸಿ ಆರ್ ಪಿ ಆಗಿ ಕೆಲಸ ಮಾಡ್ತಾ ಇದೀವಿ. ಇವತ್ತು ನಮ್ಮ ಕ್ಲಸ್ಟರ್ ನಲ್ಲಿ ಸಂಭ್ರಮದ ದಿನ ಅಂತ ಹೇಳ್ಬೋದು. ಯಾಕಂದ್ರೆ ಸರ್ಕಾರಿ ಒಂದು ಜಾರಿ ಮಾಡಿರ್ತಕ್ಕಂತ ಒಂದು ಕಲಿಕಾ ಹಬ್ಬ ಅಂತ ಒಂದು ಕಾರ್ಯಕ್ರಮದಲ್ಲಿ ಒಂದರಿಂದ ಐದನೇ ತರಗತಿ ಆ, ವಿದ್ಯಾಭ್ಯಾಸ ಮಾಡ್ತಕ್ಕಂತ ಎಲ್ಲಾ ಮಕ್ಕಳಿಗೂ ಇವತ್ತು ಒಂದು ಕಲಿಕಾ ಹಬ್ಬದ ಮೂಲಕ ನಾವು ಮಕ್ಕಳಿಗೆ ಒಂದು ಚಟುವಟಿಕೆಗಳನ್ನ ಮಾಡಿಸ್ತಾ ಇದೀವಿ. ಈ ಒಂದು ಕ್ಲಸ್ಟರ್ ನಲ್ಲಿ ನಮ್ಮ ಕ್ಲಸ್ಟರ್ ಬರ್ತಕ್ಕಂತ ಆ, ಏಳು ಶಾಲೆಗಳು ಸರ್ಕಾರಿ ಶಾಲೆಗಳಿದ್ದಾವೆ. ಆ ಶಾಲೆಗಳಿಂದ ಆಯ್ದ ಮ- ಆ, ಕಲಿಕೆಯಲ್ಲಿ ಹಿಂದಿರ್ತಕ್ಕಂತ ಮಕ್ಕಳನ್ನ ಆಯ್ದು ಆಯ್ಕೆ ಮಾಡ್ಕೊಂಡು ಈ ಒಂದು ಚಟುವಟಿಕೆಗಳಲ್ಲಿ ಭಾಗವಹಿಸಿ ನಾವು ಈ ಮಕ್ಕಳಿಗೆ ಅಕ್ಷರ ಜ್ಞಾನ, ಸಂಖ್ಯಾ ಜ್ಞಾನ, ಆ, ಇದಕ್ಕೆ ಉತ್ತೇಜನ ಕೊಡ್ತಕ್ಕಂತ ಒಂದು ಬಲವರ್ಧನೆಗೋಸ್ಕರ ಈ ಒಂದು ಕಲಿಕಾ ಹಬ್ಬವನ್ನು ನಾವು ಮಾಡ್ತಾ ಇದೀವಿ. ಈ ಒಂದು ಕಲಿಕಾ ಹಬ್ಬ ಆ, ಮಕ್ಕಳು ಸಂತೋಷದಾಯಕವಾಗಿ ಹಾಗೂ ಆ, ಅನುಭವದ ಮೂಲಕ ಈ ಮಕ್ಕಳು ಕಲಿಬೇಕು, ಮಕ್ಕಳು ಶಾಶ್ವತವಾಗಿ ನೆನಪಿನ ಇಟ್ಕೊಳಕ ನೆನಪಿನ ಇಟ್ಕೊಳ್ಬೇಕಾಗಿರ್ತಕ್ಕಂತ ಒಂದು ಕಾರ್ಯಕ್ರಮ ಅಂತಾನು ಹೇಳ್ಬೋದು. ಆ, ಇವತ್ತು ಬೆಳಗ್ಗೆಯಿಂದ ನಾವು ಸುಮಾರು ಇವತ್ತು ಏಳು ಚಟುವಟಿಕೆಗಳನ್ನ ನಾವು ರೂಮ್ ರೂಮ್ಗಳಲ್ಲಿ ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆ ಮಕ್ಕಳು ಇವತ್ತು ಆ, ಎಲ್ಲಾ ಮಕ್ಕಳು ಆ, ಸಂತೋಷವಾಗಿ ಭಾಗವಹಿಸಿದ್ದಾರೆ ಮತ್ತು ಅನುಭವದ ಮೂಲಕನೂ ಕಲಿಕೆಯನ್ನು ಕಲಿಸಿದ್ದಾರೆ. ಅದಕ್ಕಾಗಿ ನಮ್ಮ ಟೀಚರ್ಸ್ ಸಾಕಷ್ಟು ಇವತ್ತು ಪ್ರಯತ್ನಗಳನ್ನ ಮಾಡಿ ಇವತ್ತು ಮಕ್ಕಳಿಗೆಲ್ಲ ಒಂದು ಉತ್ತೇಜನವನ್ನು, ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಎಲ್ಲರೂ ಈಗ ಈ ಒಂದು ಕಾರ್ಯಕ್ರಮ ಇವತ್ತು ಆ, ಈ ಒಂದು ಕಾರ್ಯಕ್ರಮ ಕೂಡ ಆ, ಇದಕ್ಕೆ ಉತ್ತೇಜ ಇನ್ನೂ ಒಂದು ಬಲವರ್ಧನೆಗೋಸ್ಕರ ಸರ್ಕಾರ ನಮ್ಗೆ ಏನ್ ಮಾಡ್ತಾ ಇದೆ ಅಂತಂದ್ರೆ, ಈಗ ಮರುಸಿಂಚನ ಆಗಿರ್ಬೋದು, ಓದು ಕರ್ನಾಟಕ ಮತ್ತು ಗಣಿತ ಗಣಕ ಇಂಥ ಕಾರ್ಯಕ್ರಮಗಳನ್ನು ಜಾರಿಗೆ ತಗೊಂಡ್ಬಂದು ಈ ಒಂದು ಕಾರ್ಯಕ್ರಮಗಳು ಮಕ್ಕಳಿಗೆ ಒಂದು ಬೇಸಿಕ್ ಆಗಿ ಬುನಾದಿಯಾಗಿ ಕಲೀಲೇಬೇಕಾಗಿರ್ತಕ್ಕಂಥ ಒಂದು ಅಕ್ಷರ ಜ್ಞಾನ ಆಗಿರ್ಬೋದು, ಸಂಖ್ಯಾ ಜ್ಞಾನ ಮಕ್ಕಳಿಗೆ ಒಂದು ಆ, ಕಲಿಬೇಕು ಕಲೀಲೇಬೇಕನ್ನೋ ಒಂದು ತ- ಉದ್ದೇಶದಿಂದ ಈ ಒಂದು ಹೊಸ ಹೊಸ ಯೋಜನೆಗಳನ್ನು ಜಾರಿಗೆ ತಗೊಂಡ್ಬಂದಿರೋದು ಎಲ್ಲರಿಗೂ ಸ್ವಾಗತಾರ್ಹ. ಮತ್ತು ಆ, ಒಂದು ಒಂದು ಪ್ರೋ- ಈ ಒಂದು ಕಾರ್ಯಕ್ರಮಗಳನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಡ್ತೀವಿ ಅಂತಂದ್ರೆ ನಾವು ಈ ಒಂದು ಈ ಒಂದು ಮೂಲಕ ನಾವು ಆ, ಕೇಳ್ಕೊಳ್ತಾ ಇದ್ದೀವಿ.
ನನ್ನ ಹೆಸರು ಸುಧಾ ಅಂತ. ನಾನು ಬಳ್ಳಾರಿ ಪಶ್ಚಿಮ ವಲಯ ಕುರುಗೋಡದ ಬಿ ಆರ್ ಪಿ ಮಾತಾಡ್ತಾ ಇದ್ದೀನಿ. ಆ, ಇಲ್ಲಿ ಇವತ್ತು ನಮ್ಮ ಪಾರ್ವತಿನಗರ ಕ್ಲಸ್ಟರ್ ಅಲ್ಲಿ ಕಲಿಕಾ ಭವನ ಹಮ್ಮಿಕೊಂಡಿದ್ದಾರೆ. ಈ ಕಲಿಕಾ ಹಬ್ಬ ಅನ್ನೋದು ಸರ್ಕಾರದಿಂದ ಬಂದಿರತಕ್ಕಂತ ಯೋಜನೆ ಆಗಿದ್ದು, ಈ ಒಂದು ಯೋಜನೆಯಲ್ಲಿ ಎಲ್ಲಾ ಮಕ್ಕಳು ಕೂಡ ಸಂತಸದಾಯಕ ಕಲಿಕೆಯನ್ನ ಕಲಿತು ಮತ್ತೆ ಒಂದು ಕೇಂದ್ರ ಸ್ಥಳದಲ್ಲಿ ಈ ಒಂದು ಕಲಿಕಾ ಭವನ ಮಾಡಿದ್ದಾರೆ. ಈ ಕೇಂದ್ರ ಸ್ಥಳದಲ್ಲಿ ಆ ಕ್ಲಸ್ಟರ್ ನ ಎಲ್ಲಾ ಶಾಲೆಗಳಿಂದ ಮಕ್ಕಳು ಬಂದು ತಮ್ಮಲ್ಲಿ ಅಡಗಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಚಟುವಟಿಕೆಗಳನ್ನ ಮಾಡ್ಬಿಟ್ಟು ಆ ಒಂದು ಚಟುವಟಿಕೆಗಳನ್ನ ಇದರಲ್ಲಿ ತಮ್ಮ ಸೃಜನಶೀಲತೆಯ ಮೂಲಕ ಹೊರಹೊಮ್ಮಿಸಿ ಪ್ರತಿಯೊಂದು ಶಾಲೆಯಿಂದ ಯಾವ್ಯಾವ ಮಕ್ಕಳು ಏನೇನ್ ಮಾಡಿದ್ದಾರೆ ಅಂತ ಒಬ್ಬರು ನೋಡಿ ಮತ್ತೊಬ್ರು ಕಲೀಲಿಕ್ಕೆ ಕೂಡ ಒಂದು ಕಲಿಕಾ ಹಬ್ಬ ತುಂಬಾ ಸಹಾಯಕವಾಗಿದೆ. ಹಾಗೆ ಗೆದ್ದಂತ ಮಕ್ಕಳಿಗೆ ಕೂಡ ಇಲ್ಲಿ ಪ್ರೋತ್ಸಾಹದಾಯಕವಾಗಿ ಬಹುಮಾನವನ್ನು ಕೂಡ ನೀಡಲಾಗ್ತಾ ಇದೆ. ಮತ್ತೆ ಎಲ್ಲಾ ಶಿಕ್ಷಕರು ಕೂಡ ಒಂದು ಶಾಲೆಯಿಂದ ಒಂದು ಮತ್ತೊಂದು ಶಾಲೆಗೆ ಬಂದು ಒಂದು ರೀತಿ ಶಾ ಮನೆಯಲ್ಲಿ ಯಾವ ರೀತಿ ಹಬ್ಬ ಮಾಡ್ತೀವಲ್ಲ ಅದೇ ತರ ನಾವು ಕೂಡ ಶಾಲೆಗಳಲ್ಲೂ ಕೂಡ ಒಂದು ಹಬ್ಬ ಮಾಡ್ಬೋದು ಕಲಿಕಾ ಹಬ್ಬವನ್ನ ಅಂತ ಈ ಒಂದು ಕಲಿಕಾ ಹಬ್ಬ ನಿರೂಪಿಸುತ್ತೆ.
ಎನ್ ಡಿ ವೆಂಕಮ್ಮ ಅಂತ ಹೇಳ್ಬಿಟ್ಟು ಸಾಹಿತಿ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರಾಜ್ಯ ಪ್ರಶಸ್ತಿ ಪುರಸ್ಕೃತಳು ಮತ್ತು ಈ ಶಾಲೆಯ ಎಲ್ಲ ಆಗು ಹೋಗುಗಳ ಬಗ್ಗೆ ಅತಿ ಹೆಚ್ಚಿನ ಕಾಳಜಿಯನ್ನ ಹೊಂದಿರತಕ್ಕಂತಹ ಒಬ್ಬ ಸಾಹಿತಿ ಅಷ್ಟೇ. ಆದ್ರೆ ಕಲಿಕೆ ಹಬ್ಬ ಈ ಒಂದು ಯೋಜನೆಯನ್ನ ಸರ್ಕಾರ ಹೊಸದಾಗಿ ನಮ್ಮ ಸರ್ಕಾರದಿಂದ ಯೋಜಿತಗೊಂಡಿದೆ. ಈ ಒಂದು ಹಬ್ಬ ನಮ್ಮ ಶಾಲೆಯಲ್ಲಿ ಸ್ಲಮ್ ಏರಿಯಾ ಆದ್ರೆ ಕೂಡ ಈ ಒಂದು ಕಟ್ಟಡ ನಿರ್ಮಾಣ ಮತ್ತು ಈ ಶಾಲೆಯ ಆವರಣ ಮತ್ತು ಇಲ್ಲಿ ಬಂದಿರತಕ್ಕಂತ ಏಳು ಶಾಲೆಯ ಉಪಾಧ್ಯಾಯನಿಯರು ಮತ್ತು ಆ, ಮುಖ್ಯ ಉಪಾಧ್ಯಾಯರು ಮತ್ತು ಸಿಬ್ಬಂದಿಯವರು ಎಲ್ರು ಕೂಡ ತಮ್ಮ ತಮ್ಮ ಮಕ್ಕಳನ್ನ ಪ್ರತಿಭೆಗಳನ್ನ ಗುರುತಿಸೋದಕ್ಕೆ ಕರ್ಕೊಂಡ್ ಬಂದಿದ್ದಾರೆ. ನಿಜವಾಗ್ಲೂ ಕೂಡ ನನಗೆ ಬಹಳ ಅವರೆಲ್ಲರಿಗೂ ಕೂಡ ವಿಶೇಷವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಯಾಕೆ ಅಂದ್ರೆ ಗುರುಗಳು ಮಕ್ಕಳನ್ನ ತಯಾರು ಮಾಡ್ತಕ್ಕಂಥ ಸತ್ಪ್ರಜರ ಒಂದು ಆ, ಶಕ್ತಿ ಗುರುಗಳಲ್ಲೇ ಇರ್ತಕ್ಕಂಥದ್ದು. ಬೇರೆ ಯಾರು ಕಲಿಸಿದ್ರು ಕೂಡ ಅದು ಅಷ್ಟೊಂದು ಔಚಿತ್ಯಪೂರ್ಣವಾಗಿ ಮಕ್ಕಳು ಕಲಿಯಲ್ಲ. ಆದ್ರೆ ಒಬ್ಬ ಟೀಚರ್ ಹೇಳಿದಾರೆ ಅಂದ್ರೆ ಅದನ್ನ ಚಾಚು ತಪ್ಪದೆ ಕಲಿತಕ್ಕಂತ ಒಂದು ಶಕ್ತಿ ಮಕ್ಕಳಲ್ಲಿ ಕೂಡ ಇರುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಯಾವ ಮಕ್ಕಳು ಕಲಿಕೆಯಿಂದ ಹಿಂದುಳಿದಿದ್ದಾರೆ ಅವ್ರಿಗೆಲ್ಲ ಕೂಡ ಚೆನ್ನಾಗಿ ಕಲಿಸುವಂತ, ನಗುನಗುತ್ತಾ ಕಲಿಬೇಕು, ಹಾಡಾಡ್ತಾ ಕಲಿಬೇಕು, ಕುಣಿಯುತ್ತಾ ಕಲಿಬೇಕು, ಸಂತೋಷದಿಂದ ಅವ್ರು ಕಲಿತು ತಮ್ಮ ಜೀವನದಲ್ಲಿ ಒಳ್ಳೆಯ ಸತ್ಪ್ರಜರಾಗಿ ತಯಾರು ಮಾಡುವಂತಹ ಒಂದು ದಿವ್ಯ ಶಕ್ತಿ ಗುರುಗಳಿಗಿದೆ. ಹಾಗಾಗಿ ಎಲ್ಲ ಇವತ್ತು ಒಳ್ಳೆ ಅದ್ಧೂರಿಯಾಗಿ ಈ ಕಲಿಕಾ ಹಬ್ಬವನ್ನ ಆಚರಣೆ ಈ ಶಾಲೆಯಲ್ಲಿ ನಡೀತಾ ಇದೆ. ಹಾಗಾಗಿ ಅವರೆಲ್ಲರಿಗೂ ಕೂಡ ನಾನು ಆ, ನಮ್ಮ ಶಾಲೆಯ ಆ, ಮುಖ್ಯ ಗುರುಗಳಾದಂತ ಹಿರೇಮ್ಮ ಅವರಿಗೂ ಮತ್ತು ಇತರೆ ಶಾಲೆಗಳಿಂದ ಬಂದಿರತಕ್ಕಂತಹ ಮುಖ್ಯ ಗುರುಗಳಿಗೂ ಹಾಗೂ ಈ ಶಾಲೆಯ ಎಲ್ಲ ಆ, ಉಪಾಧ್ಯಾಯರಿಗೂ ಕೂಡ ನಾನು ವಿಶೇಷವಾದ ಅಭಿನಂದನೆಗಳನ್ನ ಹೇಳ್ತಾ ಇದ್ದೇನೆ. ನಮ್ಮ ಮಕ್ಕಳನ್ನ ಒಂದು ಕಗ್ಗಲ್ಲನ್ನ ಕಟೆದು ಮೂರ್ತಿಯನ್ನಾಗಿ ಮಾಡುವಲ್ಲಿ ಅವರ ಶ್ರಮ ಅಪಾರವಾದದ್ದು. ಹಾಗಾಗಿ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಹೇಳ್ತಿದ್ದೇನೆ. ನಿಜವಾಗ್ಲೂ ಕೂಡ ನನಗಂತೂ ಈ ಹಬ್ಬದಲ್ಲಿ ನಾನು ಕೂಡ ಸೇರ್ಕೊಂಡು ನಾನು ಒಂದು ಚಿಕ್ಕ ಮಗುವಾಗಿ ಆಗ್ಬೇಕಾಗಿತ್ತು ಅಂತ ಈಗ ನನಗೆ ಅನಿಸ್ತಾ ಇದೆ. ನಾವು ಓದುವ ಕಾಲಕ್ಕೆ ಇವೆಲ್ಲ ಯಾವೂ ಇರ್ಲಿಲ್ಲ. ತುಂಬಾ ಕಷ್ಟದ ಜೀವನ. ನಾವು ಕಲ್ತಂತ ಒಂದು ಆ, ಕಷ್ಟದ ಪರಿಸ್ಥಿತಿಯಲ್ಲಿ ನಾವು ಏನೋ ಅಕ್ಷರಗಳನ್ನು ಕಲ್ತು ಈ ರೀತಿ ಒಂದು ಅಭಿವೃದ್ಧಿ ಆಗಿದ್ದೀವಿ. ಆದ್ರೆ ಇವತ್ತಿನ ಸರ್ಕಾರ ಈ ರೀತಿ ವ್ಯವಸ್ಥೆ ಮಾಡಿದೆಯಲ್ಲ, ಹಾಗಾಗಿ ತುಂಬಾ ಸಂತೋಷ. ರಾಷ್ಟ್ರೀಯ ಸಮಾನ ಶಿಕ್ಷಣ ನೀತಿ ಆ, ಜಾರಿಗೆ ಬರ್ಬೇಕಾಗಿದೆ. ಅದಕ್ಕಾಗಿ ನಾವು ಸವಾಲುಗಳನ್ನ ಎದುರಿಸ್ತಾ ಇದ್ದೀವಿ. ಹಾಗಾಗಿ ಆ ಸಮಾನ ಶಿಕ್ಷಣ ನೀತಿ ಬರೋದಕ್ಕೆ ನಾವು ಕೂಡ ಆಶಾಭಾವನೆಯಿಂದ ಆಸ್ವಾದಿಸ್ತೀವಿ ಮತ್ತು welcome ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೇನೆ. ನಮೋ ಬುದ್ಧಾಯ, ಜೈ ಭೀಮ್.
ಸಿ ನಿಂಗಪ್ಪ ಅಂತ ಹೇಳಿ ನಾನು ಬಳ್ಳಾರಿ ಜಿಲ್ಲಾ ಶಿಕ್ಷಕರ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಸೊ ಕಲಿಕಾ ಹಬ್ಬ ಇದು ಮಕ್ಕಳಿಗೆ ಒಂದು ಉತ್ಸಾಹವನ್ನ ತರ್ತಕ್ಕಂಥ ಒಂದು ಹಬ್ಬ. ಕಲಿಕಾ ಹಬ್ಬ ನಿಜವಾಗ್ಲೂ ಎಫ್ ಎಲ್ ಎನ್ ಮಕ್ಕಳನ್ನು ಗುರುತಿಸಿ ಸಂಬಂಧಪಟ್ಟ ಒಂದರಿಂದ ಐದನೇ ತರಗತಿ ಇರ್ತಕ್ಕಂಥ ಮಕ್ಕಳು, ಎಫ್ ಎಲ್ ಎನ್ ಅಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಈ ಒಂದು ಕಾರ್ಯಕ್ರಮದ ಮುಖೇನ ಹೊರಗೆ ಹಾಕ್ತಕ್ಕಂಥ ಒಂದು ವೇದಿಕೆನೇ ಇದು ಒಂದು ಕಲಿಕಾ ಹಬ್ಬ ಅಂತಕ್ಕಂಥದ್ದು. ಈ ಕಲಿಕಾ ಹಬ್ಬದಲ್ಲಿ ನಿಜವಾಗ್ಲೂ ಇರ್ತಕ್ಕಂಥ ಪ್ರತಿಯೊಂದು ಮಕ್ಕಳು, ಎಫ್ ಎಲ್ ಎನ್ ಮಕ್ಕಳು ಬಹಳ ಬಹಳ ಉತ್- ಉತ್ಸಾಹದಿಂದ, ಬಹಳ ಸಂತೋಷದಿಂದ, ಬಹಳ ಚಟುವಟಿಕೆ ಮುಖಾಂತರ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥದ್ದು ನೋಡಿದಾಗ ನಮಗೆ ಅನಸ್ತತಿ, ಮಕ್ಕಳಲ್ಲಿ ಪ್ರತಿಯೊಂದು ಮಕ್ಕಳಲ್ಲಿ ಒಂದೊಂದು ಪ್ರತಿಭೆ ಇದೆ ಅಂತಕ್ಕಂಥದ್ದನ್ನ ಗುರುತಿಸ್ಲಿಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ವೇದಿಕೆಯ ಕಾರ್ಯಕ್ರಮನೇ ಕಲಿಕಾ ಹಬ್ಬ ಅಂತಕ್ಕಂಥದ್ದನ್ನ ನಾನು ಭಾವಿಸಿದ್ದೇನೆ. ಹಾಗಾಗಿ ಬಹಳ ಈ ಒಂದು ಶಾಲೆ ನಾನು ಗಮನಿಸಿ ನೋಡಿದಾಗ ಅದು ಮಹಾನಂದಿಕೊಟ್ಟಂ ಶಾಲೆ ನಿಜವಾಗಲೂ ಇರ್ತಕ್ಕಂಥ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಒಂದು ಶಾಲೆ ಮತ್ತು ಮಾದರಿಯ ಶಾಲೆಯಾಗಿ ಈಗ ಹೊರಹೊಮ್ಮತಕ್ಕಂಥದ್ದು ನೋಡಿದಾಗ ಬಹಳ ಖುಷಿ ಅನ್ಸತ್ತೆ. ಇಂಥ ಒಂದು ಪಾರ್ವತಿನಗರ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬವನ್ನ ಈ ಶಾಲೆಯಲ್ಲಿ ಹಾಕೊಂಡಿರ್ತಕ್ಕಂಥದ್ದು, ಹಮ್ಮಿಕೊಂಡಿರ್ತಕ್ಕಂಥದ್ದು ನಿಜವಾಗಲೂ ಬಹಳ ಪ್ರಶಂಸನೀಯ ಮತ್ತು ಶ್ಲಾಘನೀಯ ಮತ್ತು ನಿಜವಾಗಲೂ ಸಂತೋಷ ವಿಷಯ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಮಕ್ಕಳ ಸತ್ಯನ ಶುಭವಾಗಲಿ ಅಂತ ಹಾರೈಸಿ ನನ್ನ ಮಾತು ವಿರಾಮ ನೀಡ್ತೇನೆ. ಜೈ ಹಿಂದ್, ಜೈ ಕನ್ನಡ.